Friends, good morning. ನಾನು ವರ್ಷ, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಬೆಳಿಗ್ಗೆನೇ ನಾವು ಹೊರಟಿರುವಂಥದ್ದು ರಾಣೆಬೆನ್ನೂರಿಗೆ ಆಕಳು ಮಾರ್ಕೆಟ್. ಆದರೆ ಎಲ್ಲ ಕಡೆ ಇಬ್ನಿ, ರಸ್ತೆ ಕಾಣದಷ್ಟು ಇಬ್ನಿ, ಅಷ್ಟು ಮಂಜು ಎಲ್ಲ ಸುತ್ತರ್ಕೊಂಡಿದೆ. ಆದರೂ ಬನ್ನಿ, ಟೈಮ್ ಮಾರುಕಟ್ಟೆ ಒಳಗೆ ಹೋಗೋಣ. ಅಲ್ಲಿ ಯಾವ ಥರ ಹಸುಗಳು ಬಂದಿದ್ದಾವೆ ಇವತ್ತು, ಎಂಥ ಹೋರಿಗಳು ಬಂದವು, ಎಂಥ ಎಮ್ಮೆಗಳು ಬಂದವು ಎಲ್ಲ ನೋಡೋಣ.
ಅಣ್ಣ, ನಿಮ್ ನೇಮ್?
ತನ್ವೀರ್ ಪೇಟಿ.
ತನ್ವೀರ್ ಅವರ ಬಳಿ ಒಂದು HF ಇದೆ ರೀ, ಜಬರ್ದಸ್ತ್ ಆಗಿದೆ. ಇಲ್ಲಿ ನೋಡ್ರಿ ತನ್ವೀರ್, HF ಎಷ್ಟನೇ ಸೂಲ್ ಇದು?
ಹಾ, ಎರಡನೇ ಸೂಲಣ್ಣ.
ಓಕೆ, ಕರು ಹಾಕಿದೆ ಅಲ್ಲ, ಎರಡನೇದು ಇದು. ಹೆಣ್ಣ ಗಂಡ?
ಹಾ, ಗಂಡ.
ಗಂಡಗರು. ಓಕೆ ಓಕೆ, ಎಷ್ಟು ಲೀಟರ್ ಹಾಲು ಕೊಡ್ಬೋತನ?
ಅಣ್ಣ 7-8 ಅಣ್ಣ.
7-8. ತನ್ವೀರ್ ಬಳಿ ಇರತಕ್ಕಂತ HF ಒಂದು ಹೊತ್ತಿಗೆ 7ರಿಂದ 8 ಲೀಟರ್ ಹಾಲಿನ ಭರವಸೆ ಹೇಳ್ತಿದ್ದಾರೆ. ತೊಟ್ಟು ತೆನೆ ನೀವು ನೋಡಿದ್ರೆ ತೊಡೆ ಬಿಟ್ಟಿರೋಂಥದ್ದು. ಮತ್ತೆ ಸ್ನೇಹಿತರೆ, ಇದು ನಿಮ್ಗೆ ಇಷ್ಟ ಆಯ್ತು ಈ ಹಸು ಅಂದ್ರೆ ಏನ್ ರೇಟ್ ಹೇಳ್ಬೋದು ತನ್ವೀರ್?
ಅಣ್ಣ ನಾನು 70,000 ಹೇಳಿದ್ದೇನೆ.
70,000 ತನ್ವೀರ್ ಹೇಳ್ತಿದ್ದಾರೆ. ಲಾಸ್ಟ್ ಬಂದ್ರೆ
ಅಣ್ಣ ಒಂದ್ 61 62 ಬಂದ ಬಿಡ್ತೇನೆ.
ಬಿಡ್ತೀರಿ. ಓಕೆ, ತನ್ನ ಮನೇಲಿ ಏನಾದ್ರು ಇದಾವ ಹಸುಗಳು ಇನ್ನು?
ವಾರ 10 ಆಕಳ ಅಣ್ಣ.
ಓಕೆ, ಅದು ಕೊಡೋದು ಅಥವಾ ಸೇಲ್ ಮಾಡೋದು ಇದೆಯಾ?
ಸೇಲ್.
ಹಂಗಾದ್ರೆ ನಿಮ್ ನಂಬರ್ ಏನಾದ್ರು ಕೊಡ್ಲಿಕ್ಕೆ ಆಗುತ್ತಾ?
ಹಾ, ಕೊಡ್ತೇನೆ.
ಹೇಳ್ಬಿಡ್ರಿ.
81 47 09 63 86.
8147096386 ಇದು ನಮ್ಮ ತನ್ವೀರ್ ಅವ್ರ ನಂಬರ್. ಅವ್ರಿಗೆ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಬಾಸ್, ವ್ಯಾಪಾರ ನಡೆದೈತಿ. ಏ ಭಾರಿ ಜಬರ್ದಸ್ತ್ ಐತೆ. ಗಿರ್ಗೆ ಸ್ವಲ್ಪ ಜರ್ಸಿ. ಒಂದ್ ನಿಮಿಷ ಕೇಳ್ತೀನಿ, ನೋಡ್ತೀನಿ. ಎಷ್ಟನೇ ಸೂಲಾಗಿದೆ ಇದು?
ಮೂರನೇ ಕರ 20 ಹಾಕಿದ್ರೆ ಮೂರು.
ಮೂರನೇ ಕರ ಹಾಕಿದ್ರೆ ಎಷ್ಟು ಲೀಟರ್ ಹಾಲಿನ ಭರೋಸೆ ಕೊಡ್?
8 ಲೀಟರ್ ಮುಂಜಾನೆ 8, ಸಂಜೆ 8. ಅರ್ಧ ರೊಕ್ಕ ಕೊಡ್ರಿ, ಅರ್ಧ ಮುಂಜಾನೆ ಕೊಡ್ರಿ, ಕರ ಹಾಕಿಂದ ಕೊಡ್ರಿ.
ಹಾ,
8 ಲೀಟರ್ 7 ಲೀಟರ್ ಹಿಂಡಿರಿ ಬೇಡ ಅಲ್ರಿ, ಅರ್ಧ ದುಡ್ಡು ಕೊಡೋಣ.
ಇದ್ದಪ್ಪ ಭರವಸೆ. ಅದೇ ಹಾ, ಅಜ್ಜ ಅಜ್ಜ ಅಜ್ಜ.
ಕರ ಹಾಕಿಂದ 8 ದಿವಸ ಉಂಡು ಕೊಡೋಣ ರೊಕ್ಕ. ಅದು ವೀರಪ್ಪ ಶಂಕರಪ್ಪ ಗೊತ್ತಲ್ಲ.
ಯಜಮಾನ್ರ ಹೆಸರು? ವೀರಪ್ಪ. ನೋಡ್ರಿ ಎಂತ ಡೈಲಾಗ್ ಅಂದ್ರೆ ರೈತರ ನಂಬರ್ ಹಿಂಗೆ ಅನ್ನೋದು ಚೆನ್ನಾಗಿದೆ. ಮಗನ್ಗೆ ಇದು ಪಾಪ ನಾನು ವಿಡಿಯೋ ಹಿಡಿದ್ರೆ ಇದ್ ಮಾಡ್ತಾ ಇದ್ದೆ. ಮೊಮ್ಮಗನ ಮಗನ?
ಹಿಂಗ್ ಬಾಯ್ ಹಿಂಗ್ ಕುತ್ಕರಿ, ಹಿಂಗ್ ಕೊಡುತ್ತ
ಹಾ, ಅಪ್ಪು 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 ಅಪ್ಪು, ನಿಧಾನ ನಿಧಾನ. ಹಾ ಹಾ
ಬುಡಕ್ ಕುತ್ಕರಿ, ಹೊಟ್ಟೆ ಬುಡಕ್ ಬಾಯಾಗ ಮೇಲೆ ಇಟ್ಕೋರಿ ನೀವು.
ಹಾ ಬಾಬಾ.
ಅಲ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಅಲ್ರಿ, ಹಿಂಗ್ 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 ಬಾಯಾಗ ಹಿಂಗ್ ಹಿಂಗ್ ಕುತ್ಕೋರಿ ಹಿಂಗ್.
ಹಾ, ಶೈನ್ ನೋಡ್ರಿ. ಹಾ ಹಾ, ಏ ಐತಿ. ನಮ್ಮ ಯಜಮಾನ್ರು ಎಂತ ಭರೋಸೆ ನೋಡ್ರಿ, ಖುಷಿ ಆತಾರ ಹೇಳಕತ್ತಾರ ಜನ.
ಅಲ್ರಿ,
ಹೇಳಷ್ಟು ಇದಕ್ಕೆ ಬಂದ್ಬಿಡ್ಬೇಕು ಹಂಗೈತ್ರಿ ಇದು.
ಒರಿ
ಚೆನ್ನಾಗೈತ್ರಿ ಯಜಮಾನ್ರಿ, ಚೆನ್ನಾಗೈತಿ.
ಒಯ್ ಸಾವ್ಕಾರ, 7 ಲೀಟರ್ ಹಿಂಡ್ರಿ ಕೊಡಬಾಡ್ರಿ ದುಡ್ಡು. ಆ ಕಂಡೀಷನ್ಗೆ ಹಾಕಾವ.
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ?
87 ಏನ್ರಿ, 80.
85. ಲಾಸ್ಟ್ ಬಂದ್ರೆ ಏನ್ ಕೊಡಂಗಿಲ್ಲ ಬಿಡ.
20 ಕರ ಹಾಕಿರಿ, 3 ಕರ ರೀ. ಇನ್ನು ಈಗ ಕಡೆಯಲ್ಲಿ ಹುಟ್ಟಾಕತ್ತಿ
ಅದೇ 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 ಅದೇ. ಓಕೆ, ಚೆನ್ನಾಗಿ. ಯಜಮಾನ್ರು ಯಾವ ಊರ್ನವ್ರು?
ದೇವ್ಸರಿ.
ಭಾರಿ ಮಾತಾಡಿದ್ರಿ, ಭಾರಿ ಮಾತಾಡಿದ್ರಿ, ಸೂಪರ್. ಹಾ, ದಲಾಲಿ ಮಾಡ್ತೀರಿ. ಹಸುಗಳು ಏನ್ ಸೇಲಿಗೆ ತಗೊಂಡಿದ್ರ ಅಥವಾ ಕೊಟ್ರೆ ಕೊಡಿಸ್ತೀರಾ?
ಕೊಡಿಸ್ತೇನೆ, ಕೊಡಿಸ್ತೀನಿ.
ಎಷ್ಟು ಹಸುಗಳು ಕೊಡ್ಸಿದ್ರಿ ಇವತ್ತು?
ಒಂದು ಕೊಡಿಸಿ ಅಣ್ಣ.
ಒಂದ್ ಕೊಡ್ಸಿದ್ಯಾ? ಜರ್ಸಿನ HF ಕ್ರಾಸ್ ಭಾರಿ ಚೆನ್ನಾಗೈತೆ.
ಇದು ಕ್ರಾಸ್ ಅಣ್ಣ.
ಒಳ್ಳೆ ಹಸುಗಳನ್ನ ಕೊಡ್ಸಿ ನಮ್ ರೈತರಿಗೆ ಬಂದಾಗ. ಹಾ, ಅಣ್ಣಾರು ಹೊನ್ನಾಳಿಲಿ ಮಾತಾಡ್ಸಿದ ಹೆಸರು?
ಹಾ, ಸುರೇಶ್.
ಸುರೇಶ್ ಅಣ್ಣ. ಓಕೆ, ಸಂಜೆ ವಿಡಿಯೋ ಅಪ್ ಮಾಡ್ತೀನಿ, ಹಾಕ್ತೀನಿ ನೋಡ್ರಿ ನಮ್ ಚಾನಲ್ ನ. ಆಮೇಲೆ ನಿಮ್ ನಂಬರ್ ಏನಾದ್ರು ಕೊಡ್ತೀರಾ? ಇಲ್ಲ ಹೇಳ್ರಿ ಹೇಳ್ರಿ.
ಕೊಡ್ತೀನಿ.
85
ಹಾ, ಹೇಳ್ರಿ ಹೇಳ್ರಿ.
85 499 63 723.
85 499 63 723. ಹಸುಗಳು ಬೇಕಾದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಮತ್ತೆ.
ನಮ್ಮ ನಂಬರ್ ಕೊಡ್ತೀನಿ, ನಮ್ಮ ನಂಬರ್.
ಹಾ, ಹೇಳ್ರಿ ನಿಮ್ ನಂಬರ್.
77 95 10 13 81.
ಹಾ, ಹಾ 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 ಸರಿ ನೋಡ್ರಿ, ಈ ನಂಬರ್ಗೆ ಕಾಲ್ ಬರ್ತಾವ, ಹಸುಗಳು ಬೇಕು ಅಂತ ಬೇರೆ. ಲಾಸ್ಟ್ 65 ಬಂದ್ರೆ ಕೊಡ್ತೀನಿ. 75 ಹೇಳಿದ್ರಿ, ಎರಡನೇ ಸುಲು ಕರು ಹಾಕಿದೆ. ಹಾಲು ಎಷ್ಟು ಲೀಟರ್ ಭರವಸೆ ಹೇಳಿದ್ರಿ?
ಇನ್ನು ದೀಪ್ನಾಲು ಒಂದ್ 5-6 ಬರುತ್ತೆ.
ಓಕೆ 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 ಹೊತ್ತಿಗೆ 5-6. ನಿಮ್ ಫೋನ್ ನಂಬರ್ ಏನಾದ್ರು ಹೇಳಲಿಕ್ಕಾಗುತ್ತಾ? ಏನಾದ್ರು ಹಸು ರೈತರ ಅಥವಾ ಸೇಲರ ಹೆಂಗೆ?
ಫೋನ್ ನಂಬರ್
ಓಕೆ ಸೇಲರ್.
ಟೇಲರ್
ಅಣ್ಣ ಬರ್ರಿ, ನಿಮ್ದು ಹಂಗೆ ಮಾತಾಡ್ಸೋಣ, ಪಕ್ಕದ ಬಂದಿರಿ. ಜರ್ಸಿ ಏನ್ ರೇಟ್ ಹೇಳಿದ್ರಿ? ಎಲ್ಲ ರೆಡ್ ರೆಡ್ ಬಂದ್ಬಿಟ್ಟವೆ ಜರ್ಸಿಗಳು.
65 ಹೇಳ್ತೀನಿ ಅಣ್ಣ. 65.
ಓಕೆ, ಎಷ್ಟನೇ ಸೂಲಾಗೈತಿ?
ಇಲ್ಲ ಮಣಕ.
ಹಾ ಹಾ
ಇಲ್ಲ ಮಣಕ ಇದೇ ಫಸ್ಟ್.
ಫಸ್ಟ್ನೇದಾ? ಎಷ್ಟ್ ಲೀಟರ್ ಹಾಲು ಕೊಡ್ಬೋದು?
6.
6 ಹೊತ್ತಿಗ?
ಒಂದ್ ಹೊತ್ತಿಗೆ.
HF. ಎಷ್ಟ್ ರೇಟಿಗೆ ಐತಣ್ಣ? ಏನ್ ರೇಟಿಗೆ ಆಯ್ತು?
ಮಾತಾಡಪ್ಪ ಏನಂತ. ಇಲ್ಲಿ 75 ಆತ್ರಿ.
ಆಯ್ತಾ 75ಕ್ಕೆ. ಯಾವ ಅಣ್ಣವ್ರದು?
ಮಾತಾಡಿದ್ರೆ ಮಾತಾಡಪ್ಪ ನೀನು.
ಯಾವ ಅಣ್ಣವ್ರದು?
ನಮ್ದು ಬಿಳ್ಚೋಡು.
ಬಿಳ್ಚೋರು.
ಹಾ ಹಾ, ಜಗಳೂರು ಜಗಳೂರು ತಗೊಂಡ್ಬಂದಿ.
ಜಗಳದಿಂದ ಬಂದ್ರ? ಬಾ ಬಾ ಬಾ, ದೂರದಿಂದಾನೇ ಬಂದಿರಿ. HF ಖರೀದಿ ಮಾಡ್ಬಿಟ್ಟಿರಿ.
ಹಾ, HF.
ಎಷ್ಟನೇ ಸೂಲ್ ಆಗೈತಣ್ಣ ಇದು?
ಇದು ಒಂದೇ ನಾಲ್ಕಲ್ಲು.
ಒಂದನೇ ಸೂಲು. ನಾಲ್ಕಲ್ಲು.
ನಾಲ್ಕಲ್ಲಾಗೈತಿ.
ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಅಂತ ಏನಾದ್ರು ಒಂದು ಐಡಿಯಾ?
ಹಾ, ಐತಿ. ಒಂದು ಐದಾರು ಐದಾರು ಐತಿ.
ಕೊಡುತ್ತೆ ಕೊಡುತ್ತೆ ಕೊಡುತ್ತೆ. ಚೆನ್ನಾಗಿದೆ ಮೇಸ್ರಿ.
ಇನ್ನು ಫಸ್ಟ್ನೇ ಸೂಲಲ್ಲ, ಇನ್ನು ಎರಡನೇ ಸೂಲಿಗೆ.
ಆಮೇಲೆ ನಿಪ್ಪಲ್ಸ್, ಹೌದೌದು, ನಿಪ್ಪಲ್ಸ್ ಗಿಪ್ಪಲ್ಸ್ ಭಾರಿ ಚೆನ್ನಾಗಿದಾವ ಮಾಡ್ಕೊಳ್ರಪ್ಪ. ಬಿಡು ಇದಾವೆಲ್ಲ ನಾಲ್ಕು ನಿಪ್ಪಲ್ಸ್ ಭಾರಿ ಚೆನ್ನಾಗಿದಾವ.
ನಾಲ್ಕು ಮೇಲೆ ಅದು ಎಲ್ಲ ದಾರಿ ಐತಿ.
ಚೆನ್ನಾಗಿದೆ ಚೆನ್ನಾಗಿದೆ, ಚೆನ್ನಾಗಿ ಮೇಯ್ಸ್ರಿ.
ನಾಲ್ಕು.
ಬೋಡಿ HF ನಿಮ್ಗೆ ಏನ್ ರೇಟ್ ಹೇಳ ತಗೊಂಡ್ರಿ?
ಹೌದು, 75.
75. ಬೋಡಿ ಅಲ್ಲ, ಇವೆಲ್ಲ ಪ್ಯೂರ್ಗೆ ಹತ್ರ ಇರೋವು ಅಂತ.
ಹಾ, ಹಾ ಹಾ
ಒಳ್ಳೇದಾಗ್ಲಿ. ಬಿಳ್ಚೋಡಗ ಹಾಲು ಹರಿಲಿ.
ಹಾ.
ಹೇಳಿ, ಜರ್ಸಿ ಕರು ಹೆಣ್ಗರು ಗಂಡ್ಗರುನಾ?
ಹೆಣಗರ್ರಿ.
ಹೆಣ್ಗರ. ಎಷ್ಟನೇ ಸೂಲ್ ಇದು?
ಏಳ್ರಿ.
ಹಾ, ಏಳನೇದು.
ಏಳು ಏಳು.
ಓಕೆ, ಎಷ್ಟಲ್ಲ ಲಾಸ್ಟ್ ಕಡೆ ಅಲ್ಲ ಅನ್ಸುತ್ತೆ.
ಮೂರನೇ ಸುಲ.
ಮೂರನೇ ಸೂಲ.
ಹಾ
ಹಂಗ ಅಂದ.
ದಾರಿ ಬಿಟ್ಟು ಮಾತಾಡ.
ಬರ್ರಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ. ಏನ್ ರೇಟ್ ಹೇಳಿದ್ರಿ?
40.
40. ಲಾಸ್ಟ್ ಬಂದ್ರೆ ಏನ್ ರೇಟ್ ಬಿಟ್ಕೊಳಂಗಿದ್ದೀರಿ? ಎಷ್ಟ್ ರೇಟ್ ಲಾಸ್ಟ್? 40 ಅಂದ್ರೆ ಫಿಕ್ಸ್ 40?
ಕೇಳ್ರಿ ನೀವು.
ನೀವ್ ಹೇಳ್ರಿ, ರೇಟ್ ಹೇಳ್ರಿ.
35 ಬಿಡ್ತೇನ್ರಿ.
ಹಾ, ಅಲ್ಲಿ ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರು ಗುರುತಿಸಿ ನನ್ನ ಹೆಸರು ಕರೆದು ಬಂದಿದ್ದಾರೆ ಅಣ್ಣರ. ಅಣ್ಣ, ನಿಮ್ಮ ಹೆಸರು? ವಿಶ್ವನಾಥ್. ನಾನ್ ನೋಡ್ತೀನಿ 6 ವರ್ಷ ಪೆಟ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಿ.
ನೋಡ್ತೀವಿ ನೋಡ್ತೀವಿ ನೋಡ್ತೀವಿ.
ಖುಷಿ ಆಯ್ತು ನೀವು ಬಂದು ಹರ್ಷದ್ ಅಂದ್ರಲ್ಲ, ನಾನು ಹಿಂಗ್ ನೋಡೋ ಯಾರು ನನ್ನ ಹೆಸರು ಕರೀತಾರಲ್ಲ ಅಪರೂಪಕ್ಕೆ ಅಂದೆ.
ನಾವು ದಾವಣಗೆರೆ ಡಿಸ್ಟಿಕ್, ದಾವಣಗೆರೆ.
ಹಾ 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 ಹೌದ್ರಾ? ಹಸು ಖರೀದಿ ಮಾಡಿದ್ರ?
ಇಲ್ಲ, ಖರೀದಿ ಬಂದಿದ್ದೇವೆ, ನಮ್ಗಿನ್ನ ಯಾವ ಸೆಟ್ ಆಗಿಲ್ಲ, ನೋಡ್ತಾ ಇದ್ದೀವಿ.
ಸೆಟ್ ಆಗಿಲ್ಲ. ನೋಡ್ರಿ ನೋಡ್ರಿ, ಈಗ ದಿನ ಸ್ಟಾರ್ಟ್ ಆಗ್ತಾ ಇದೆ ನಿಧಾನಕ್ಕೆ.
ಹಾ.
ಅಪ್ಪ ಇಲ್ಲೇ ನಿಂತೆ ಅಂತ ಇನ್ನು ಮುಂದಕ್ಕೆ ಹೋಗ್ತಿ ಇಲ್ಲಲ್ಲ. ಏನ್ ರೇಟ್ ಹೇಳ್ಬಿಡು. ಬರ್ರಿ ಯಾರು ಅಣ್ಣಾರ. ಏ ನಮ್ಮ ಅಣ್ಣಾರ್ ಇದಾರ ಅವ್ರು ರೀ, ಹೋದವ್ರ ಚೆನ್ನಾಗ್ ಮಾತಾಡಿದಾರ. ಹೊನ್ನಾಳಿ ಸಂತೆಗೆ ಇದ್ರು ಅನ್ಸುತ್ತೆ ಅಲ್ಲ ಅಣ್ಣ? ಜರ್ಸಿ ಏನ್ ರೇಟ್ ಹೇಳಿದ್ರಿ ಅಣ್ಣ ಇದು?
ಅದಕ್ಕೆ 30,000 30,000 30,000 ಮೇಲೆ ಕೊಡು ಅಂತೇಳಿ.
ಹೋಗ್ಬರ್ರಿ ಹೋಗ್ಬರ್ರಿ, ವ್ಯಾಪಾರ ಮಾಡ್ತಾರೆ. ಅಪ್ಪಿ ಜರ್ಸಿ ಏನ್ ರೇಟ್ ಹೇಳಿದ್ರಮ್ಮ?
ಜರ್ಸಿ ಇದು 76 ಹೇಳಿದ್ವಿ.
76 ಹೇಳಿದ್ರಿ. ಒಂದ್ ನಿಮಿಷ ಮೈಕಲ್ ಕೇಳಿಸ್ಲಿ. ಛಾಯ್ ಭಾರಿ ಜಬರ್ದಸ್ತ್. ಅಂದ್ರೆ ಗಿರ್ಗೆ ಕ್ರಾಸ್ ಆಗಿತ್ತಲ್ಲ ಅಣ್ಣ?
ಅಲ್ಲ, ಜೆರ್ಸಿ ಕ್ರಾಸ್.
Jersey cross. ಎಷ್ಟನೇ ಸೂಲಾಗಿತ್ತಣ್ಣ ಇದು?
ಈಗ ಎರಡನೇದಣ್ಣ.
ಎರಡನೇದು. ಹ್ಮ್ ಹ್ಮ್ ಎಷ್ಟು ಲೀಟರ್ ಹಾಲು ಕೊಡೋ ಅಂತ ಬರೋ?
8-8 ಬರ್ತೈತಿ.
ವೆರಿ ಗುಡ್. 8 ಲೀಟರ್ ಹಾಲಿಂದ ಐತೆ ಭರವಸೆ. ಲಾಸ್ಟ್ ಏನ್ ರೇಟ್ ಹೇಳ್ತೀರಿ?
ಅದು ಲಾಟ್ 68 ಬಂದ್ರು ಕೊಡು.
68. ಚೆನ್ನಾಗಿದೆಪ್ಪ ಬ್ರೀಡ್, ಸೂಪರ್ ಆಗಿದೆ. ಅಣ್ಣರ್ದು ಕೊಡ್ರಿ ಹಂಗೆ ಮೈಕ್ ಕೊಡ್ರಿ ಅಣ್ಣರ್ದು.
ಇದು ಒಂದೇ.
ಅದು ಅದೇನಾ? ಇಲ್ಲ ಎಷ್ಟು ಲೀಟರ್ ಕೊಡ್ಬೋದಪ್ಪ?
ಇದೊಂದು 6-6 ಬರ್ತೈತ್ರಿ.
6 7 ಬರ್ತೈತಿ.
ಹ್ಮ್ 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 ಏ ಚೆನ್ನಾಗಿದಾವೆ, ಶೈನ್ ಇದೆ.
ಚೆನ್ನಾಗೈತ್ರಿ ಇದನ್ನ ಜೆರ್ಸಿ.
ಹಲೋ ಹಲೋ, ಹಾ ಹೇಳ.
ಇದೇನ್ ರೇಟ್ ಹೇಳಿದೆ ಅಪ್ಪಾಜಿ?
ಇದು 68 ಹೇಳ್ತೀನಿ.
68 ಹೇಳಿದೆ. ಲಾಸ್ಟ್ ಬಂದ್ರೆ ಏನ್ ರೇಟ್ ಕೊಡಂಗಿದ್ದು?
ಇದು 58 ಬಂದ್ರೆ ಕೊಡೋದ್ರಿ.
ಅದು ಎಷ್ಟನೇ ಸೂಲಾಗಿತ್ತು ಇದು?
ಇದು ಇನ್ನು ಫಸ್ಟ್.
ಕೊಡೋದ?
ಫಸ್ಟ್ ಸೂಲ.
ಅವರು ಹಿಂಗ್ ಒಳಗೆ ಕಮ್ಮಿ ಅಂತಾರೆ, ಇದ್ರಾಗ ಇವು ಕಮ್ಮಿ ಅಂತಾರೆ.
ಹಿಂಗೆ
ಹೇಳಲ್ಲ ಮರ.
ಇದು ಜರ್ಸಿ ಪ್ಯೂರು
ನಡೆದಾಡಂಗಿದ್ರೆ ಹೇಳ್ತೀನಿ ನಿಂತ್ರಿ. ಅವ್ರ ಒಳಗೆ ಅಂತಾರೆ, ಇದ್ರಾಗ ಕಮ್ಮಿ ನಿಂತ್ರಿ ಹೇಳ್ತೀನಿ.
ಹಂಗ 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 ನನಗೂ ಸ್ವಲ್ಪ
ಗಿರ್ ಕ್ರಾಸ್ ಅಣ್ಣರ್ದು.
ಗಟ್ಟಿ ಗಟ್ಟಿ.
ಅವ್ರು ಒಂದು ಇದೆ ಅಂತ ಹಿಂಗಂತಾನೆ.
ಕೇಳ್ಬೋದು.
ಅಂತ ಅನ್ಬಿಡ್ದ.
ಹಾ ನೋಡ್ರಿ ಸರ್, ರೆಡ್ ಜೆರ್ಸಿ ಅವೆಲ್ಲ.
ಹೌದಪ್ಪ.
ಇದು ಬೋಡಿ ಒಳ್ಳೆ ತೊಟ್ಟೆ ತೊಡೆ ನಾಲ್ಕಲ್ಲು.
ಏ ಸೂಪರ್ ಆಗತ್ತೆ. ಎಷ್ಟು ಲೀಟರ್ ಹಾಲು ಕೊಡ್ಬೋದಿತ್ತು ಬ್ರದರ್ ಇದು?
ಇದು ನಾಲ್ಕಲ್ ಸರ್, ಫಸ್ಟ್ನೇ ಮಣಕ. ಈ ಕಡೆ ಒಂದ್ 5ರಿಂದ 6 ಲೀಟರ್ ಬರ್ಬೋದು.
ಹ್ಮ್ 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 ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ 75 ಹೇಳಿದ್ವಿ, ಒಂದ್ 60ರ ಮೇಲೆ ಬಂದ್ರೆ ಬಿಡ್ತೀವಿ.
ಬಿಡುತ್ತೀರಿ. ಚೆನ್ನಾಗಿದೆ. ಆ ಕಡೆ ಪಕ್ಕದಲ್ಲಿ ಹಾ ಹಾ ಯಾವ್ದು ಇದು?
ಇದಕ್ಕೆ 72 ಹೇಳ್ತೀನಿ. ಎರಡಲ್ಲ ಐತಣ್ಣ.
ಇದು 72 ಹೇಳ್ತೀನಂದ್ರ?
ಇಲ್ಲ, ಇದು
ಇದಾ? Okay okay.
62. ಕೊಡಮ್ಮವ ಅವರು ಮಾರ್ಕೊಂಬ
ಇದು ಒಂದ ಕೇಳಿಪ್ಪ, ಒಂದ ಹೇಳುದ ಮ್ಯಾಗ 2000.
ಯಾವ್ದು ಹಳಿಯಲ್ಲ ಮಗಳ ಗಂಡ ಹಾಕಿದ್ದೆ ಅಲ್ಲಿ ಹಿಡ್ಕೊಂಡ್ ಹೋಗಂದ್ರಿ.
ಏನ್ ಹೇಳಿದ್ರಿ ರೇಟ್?
ಇದು 67 ದಿನ ಸರ್ ಇದು.
ಹಾ ಹಾ 15 ದಿವಸ ಆಯ್ತಾ?
ಇನ್ನು ಟೈಮ್ ಇದೆ 15 ಪೈಸಾ. ಹಾ, ಇನ್ನು 15 ಪೈಸಾ ಟೈಮ್ ಐತಿ ಇದು.
ಓಕೆ ಓಕೆ ಓಕೆ.
ಇವೆಲ್ಲ ರೆಡಿ ಇದಾವೆ.
ಸೂಲು ಏನು ಇದು?
ಫಸ್ಟ್ನೇ ಸೂಲ್ ಎರಡಲ್ಲಿದೆ.
ಫಸ್ಟ್ನೇ ಸೂಲು ಎಲ್ಲ
ಹಾ, ಜೆರ್ಸಿ, ರೆಡ್ ಅಂಡ್ ಜೆರ್ಸಿ ಅದು.
ಅದೇ ಅದೇ ರೆಡ್ ಅಂಡ್ ಜೆರ್ಸಿ ಕ್ರಾಸ್.
ಸೌಕರ್ಯ ಹೇಳ್ರಿ, ರೆಡ್ ಅಂಡ್ ಜರ್ಸಿ
ಹಾ,
ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ 72 ಹೇಳಿವ್ರಿ.
72. ಸರ ಎಷ್ಟನೇ ಸೂಲು ಹಲ್ಲು ಸರ್ ಇದು?
ಎರಡಲ್ರಿ, ಫಸ್ಟ್ ಸೋಲು.
ಫಸ್ಟ್ ಸೂಲು. ಎಷ್ಟು ಲೀಟರ್ ಹಾಲಿನ ಭರವಸೆ ಐತ್ರಿ?
ಒಂದ್ 6 ಬರುತ್ತೆ.
6 ಬರುತ್ತೆ. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಡಂಗಿದ್ರಿ?
ಒಂದ್ 60 ಬಂದ್ರೆ ಬಿಡ್ತೀವ್ರಿ.
ಬಿಡ್ತೀರಿ. ಸರ್ ನಿಮ್ ಫೋನ್ ನಂಬರ್ ಏನಾದ್ರು ಹೇಳಂಗಿದ್ರಿ?
9591 39 9591 3943 08.
ಹಾ ಹೇಳಿ. ಹಾ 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 Okay, thank you. So ನಿನ್ನೆ ಏನೋ ವಿಡಿಯೋ ಮಾಡಿದ್ವಿ, ಹಸುಗಳು ಸೋಲ್ಡ್ ಔಟ್ ಆತಂತ ಕೇಳ್ಪಟ್ಟೆ.
ಹಾಂ ಸರ್.
ಯಾವ್ದು ಅದು ಸೋಲ್ಡ್ ಔಟ್ ಆತಾ?
ಹಾಂ, ಅದು ಸೋಲ್ಡ್ ಔಟ್ ಆಗಿದೆ ಸರ್. ಅದೊಂದು ಆಗಿದೆ.
ಇಲ್ಲಿ ಹೇಳಿ. ಹಾ, ಅದೊಂದು ಸೋಲ್ಡ್ ಔಟ್ ಆತು.
ಅದೊಂದು ಮೊಣಕ.
ಈಗ ಮಾತಾಡ್ಸ್ದೆ ನಮ್ಮ ಬಿಲ್ಚೋಡ್ನವ್ರು ಯಾರು ಜಗಳೂರು ತಗೊಂಡಾರ ಅದನ್ನ.
ಹಾಂ, ಅದೊಂದು ಸೋಲ್ಡ್ ಔಟ್ ಆಗಿದೆ ಸರ್.
ಓಕೆ ಓಕೆ, ಸೋಲ್ಡ್ ಆತು. ಇದೊಂದು ಐತಾ?
ಹಾಂ, ಇದೊಂದು ಐತೆ ಸರ್.
ಇದು ಸೋಲ್ಡ್ ಔಟ್ ಆಗುತ್ತೆ ಬಿಡ್ರಿ ನಿನ್ನೆ.
ಇದು ಆಗ್ಲೇ ಕರ ಹಾಕಿದೆ ಒಂದು.
ಅದೇ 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 ಸೋಲ್ಡ್ ಔಟ್ ಆಗಿಲ್ಲ ಅಂದ್ರೆ ಮನೇಲೂ ಕೂಡ ಸುಯಿಲ್ ನಂಬರ್ ಇರುತ್ತೆ, ನೀವು ಮನೇಲಿ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ತಗೋಬೋದು.
ಇಲ್ಲಿ ಸಂತೆಯಲ್ಲಿ ಮಾಡಲಿಲ್ಲ ಅಂದ್ರೆ ಮನೇಲಿ ಇರುತ್ತೆ.
ಹಾ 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 ಓಕೆ, ಇನ್ನೊಂದ್ಸತಿ ನಂಬರ್ ಹೇಳ್ಬಿಡ್ರಿ ಸುಯಿಲ್.
ಮನೇಲಿ ಬೇಕಿದ್ರೆ ಬಂದು ತಗೋಬಹುದು. ಸರ್, ನಂದು ನಂಬರು 9380372803.
ಹಾ, 9380372803. Okay okay, thank you brother. Driver ಅಲ್ಲ ನಿಮ್ದಾ? ಶ್ರೀ ವೀರಭದ್ರೇಶ್ವರ ಸ್ವಾಮಿ. ಹೆಂಗೆ, ಯಾವ ಊರಿಂದ ನಿಮ್? ರಾಣೆಬೆನ್ನೂರ?
ಹೊನ್ನಾಳಿ ಹೊನ್ನಾಳಿ.
ಹೊನ್ನಾಳಿರಾ? ಓಕೆ, ಹೊನ್ನಾಳಿಲಿ ಮನೆ ಡ್ರೈವರ್ಸ್ ಒಂದು ವಿಡಿಯೋ ಮಾಡಿದ್ನಪ್ಪ, ನೋಡಿದ್ರ? ಕಳೆದ ವಾರ ಒಂದು ವಿಡಿಯೋ ಹಾಕಿದ್ದೀನಿ ನೋಡ್ರಿ. ನಿಮ್ಗೆ ಹೆಂಗೆ ಇಲ್ಲಿ ಸಿಗ್ತಾ ಇರೋ ಬಾಡಿಗೆ?
ಅಲ್ಲಿಂದನೇ ಬರ್ಬೇಕ್ರಿ, ಇಲ್ಲಿ ಸ್ವಲ್ಪ ರೇರ್.
ರೇರಾ? ಓಕೆ ಓಕೆ, ಹೆಸರು ನಿಮ್ದು?
ಅಭಿಲಾಷ್ ಅಂತ.
ಓಕೆ, ಬರ್ಲಿ. ತುಂಬಾ ನಿಮ್ಗೆ ಬಾಡಿಗೆಗಳು ಬಂದ್ರೆ ನೀವು ಬದುಕಬೇಕು, ರೈತರು ಬದುಕಬೇಕು, ಸೇಲರ್ಸ್ ಬದುಕಬೇಕು. ಖುಷಿ ಆಯ್ತು. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಾ? Aru Arfa pet vlog. Okay, thank you sir, thank you. Best seller Channagiri ತಾಲೂಕಲ್ಲಿ ಕುದುರೆಹಾಳ್ ಚಮನ್ ಸಾಬ್ ಅಂದ್ರೆ ಅವ್ರ ಹಿರಿ ಮಗ, ಒಳ್ಳೆ ಹಸುಗಳು ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಇಮ್ರಾನ್, ಇದು ಯಾವ ಬ್ರೀಡ್ ಇದು? ಜರ್ಸಿ ಮತ್ತೆ ಗಿರ್ ಕ್ರಾಸ?
ಗೀರ್ ಕ್ರಾಸ್ನ ಬರುತ್ತೆ.
ಓಕೆ ಓಕೆ, ಏನ್ ರೇಟ್ ಹೇಳಿದ್ರಿ ಇಮ್ರಾನ್ ಇದು?
ಅದು 42 ಹೇಳಿದೆ.
42. ಒಂದ್ ನಿಮಿಷ, ಹೋರಿಗಳು ಹೋಗ್ಲಪ್ಪ, ಹೋರಿಗಳು ನೋಡಿ ಮೈ ನುಗ್ತವೆ. ಹೋರಿಗಳು ಹೋಗ್ಲಿ ಹೋಗ್ಲಿ, ಬೇಗ ಹೋಗ್ಲಿ, ಮುಲಾಜಿಲ್ದಂಗ್ ನುಗ್ತವೆ. ಎಷ್ಟ್ ಹೇಳಿದ್ರಿ ಇಮ್ರಾನ್ ಅದು?
ಅದಕ್ಕೆ 42 ಹೇಳಿದೆ.
45. ಲಾಸ್ಟ್ ಬಂದ್ರೆ 36 ಬಂದ್ರೆ ಕೊಡ್ಬೋದು.
ಒಂದು 36 ಬಂದು ಕೊಡ್ತೀವಿ.
ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಏನಾದ್ರು ಐಡಿಯಾ?
ಒಂದು 5 ಲೀಟರ್ ಬರುತ್ತೆ.
5 ಲೀಟರ್ ಬರುತ್ತೆ. ಸೂಲ್ ಎಷ್ಟನೇದು ಇಮ್ರಾನ್?
ಎರಡನೇ ಕರ.
ಎರಡನೇ ಕರ. ಇದು ಅಪ್ಪ ಜರ್ಸಿ?
ಇದು ಜರ್ಸಿ ಇದು.
ಹಾ ಹಾ, 45 ಹೇಳಿದ್ರೆ ಎಷ್ಟು ಲೀಟರ್ ಹಾಲು ಕೊಡ್ಬೋದು ಇಮ್ರಾನ್?
ಇದಕ್ಕೆ 45 ಹೇಳಿದ್ವಿ. ಇದೊಂದು 5 ಲೀಟರ್ ಬರುತ್ತೆ.
5-5 litre. Okay okay, nice nice. ಹೊತ್ತಿಗೆ 5 ಲೀಟರ್ ಅಲ್ಲ?
ಹಾ, ಬೆಳಗ್ಗೆ 5, ಸಾಯಂಕಾಲ 5.
ತಡ್ರಿ, ತೆನೆ ತೊಟ್ಟು ತಗೊಂಬ್ರಣ.
ಸರ್, ಇದು HF body, white and black patches. ಇಲ್ಲಿ ನೋಡ್ರಿ, ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಅದೇ ತರ ವಿಡಿಯೋ ಇರುತ್ತೆ. ತೊಟ್ಟು ತೆನೆ ಎಲ್ಲ ಕರು ಹಾಕಿದೆ, ಅದೇ ನೋಡಿದೆ, ಆಗ್ಲೇ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ದೆ. ಅಣ್ಣ ಹಿಡ್ಕೊಡ್ರಿ, ನಿಮ್ಮ ಹಿಂದ ಮಾತಾಡ್ತೀನಿ ರೀ, ಆದ್ರೂ ಒಳ್ಳೆ ಹಸುಗಳು ತಂದಿರಿ. ಎಲ್ಲಿಂದ ಬಂದಿದ್ದು ಬ್ರದರ್ ನೀವು?
ಹೊನ್ನಾಳಿ.
ಹೊನ್ನಾಳಿಯರು. ಅದಕ್ಕೆ ಕಳೆದ ನೋಡಿದೆ. ನಿಮ್ಮ ಹೆಸರು?
ನಾಗರಾಜ್ ಅಂತ.
ಓಕೆ. ಇದು ಈಗ ತಾನೇ ಕರು ಹಾಕಿದೆ.
ಈ ಕರ ಹಾಕಿದೆ ಗಾಡಿ ಹಾಕಿರೋದು ಮೂರನೇದು.
ಎಷ್ಟನೇ ಸೂಲು ಇದು? ಮೂರನೇ ಸೂಲು. ಎಷ್ಟು ಲೀಟರ್ ಹಾಲು ಕೊಡೋದಣ್ಣ ಇದು?
12 13 ಬರುತ್ತೆ.
ಒಂದ್ ಹೊತ್ತಿಗೆ 12 13, ಒಂದ್ 25 ಲೆಕ್ಕ ಐತ್ರಿ ಡೈಲಿ. ಬ್ಲಾಕ್ ತೊಟ್ಟೆ ಮಾರ್ಕ್ ಇರುವಂತದ್ದು, ಹಾಲಿನ ನರನು ತುಂಬಾ ಜಬರ್ದಸ್ತ್ ಆಗಿ ಬಿಟ್ಟಿರುವಂತದ್ದು. ಅಣ್ಣರ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಹೆಣ್ಗರನ್ನ ಗಂಡ್ಗರು ಆಗ್ತು?
ಗಂಡು.
ಗಂಡು. ಅಣ್ಣ, ನೀವು ಖರೀದಿ ಮಾಡಿದ್ರೆ ನೀವು ಅಣ್ಣರ ಜೊತೆ ಬಂದಿರ. ಇಲ್ಲೊಂದು HF ಇದೆ.
ಎರಡಲ್ಲ.
ಎಷ್ಟನೇ ಹಲ್ಲು ಅಣ್ಣ?
ಎರಡಲ್ಲ.
ಎರಡು ಹಲ್ಲು. ಇಲ್ಲಿ ನೋಡ್ರಿ, ಇದು ಕೂಡ ಚೆನ್ನಾಗಿ ಒಳ್ಳೆ ತೊಟ್ಟು ಬಿಟ್ಟಿರುವಂತದ್ದು. ಬ್ಲಾಕ್ ಮಚ್ಚೆ ಇರುವಂತ ನಿಪ್ಪಲ್ಸ್ ಹುಡುಕ್ತೀರಲ್ಲಪ್ಪ, ಈ ತರ ಇದ್ರೆ ಒಳ್ಳೇದು. ಅಣ್ಣ, ನಿಮ್ಗೆ ಸೇಲರ್ ಅನ್ಸುತ್ತೆ, ಸೇಲ್ ಮಾಡುವಂತ. ನಿಮ್ಗೆ ಹೊನ್ನಾಳಿಲಿ ಇನ್ನೂ ಹಸುಗಳು ಇದಾವೆ, ನಾನು ಕೊಡ್ತೀನಿ ಅಂತ ಅಂದ್ರೆ ಹೊನ್ನಾಳಿ ಮೂಲದವರು ನಿಮ್ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂದ್ರೆ ಹೆಂಗ್ ಮಾಡ್ಬೇಕು?
ನಮ್ ನಂಬರ್ ತಗೊಳ್ರಿ.
ಹಾ ಹಾ
ನಮ್ ನಂಬರ್ ಇಂದ ಫೋನ್ ಮಾಡಿ ಬರುತ್ತಲ್ಲ.
ಓಕೆ, ನಿಮ್ ಮೊಬೈಲ್ ನಂಬರ್?
ಹೊನ್ನಾಳಿಂದ 5 ಕಿಲೋಮೀಟರ್ ಹಳ್ಳಹಳ್ಳಿ ಅಂತ.
ಓಕೆ, ಮೊಬೈಲ್ ನಂಬರ್ ಹೇಳ್ಬಿಡ್ರಿ.
900 80 80 909.
ಹಾ ಹಾ ಹಾ. ಅಣ್ಣ, ಇನ್ನೊಂದ್ಸತಿ ಮೈಕ್ ಹತ್ರ ಇಟ್ಕೊಂಡು ಹೇಳ್ಬಿಟ್ಟು ಬಾರಿ ಒಳ್ಳೇದು.
900 80 80 909.
900 80 ಹಾ. ಓಕೆ, ವೆರಿ ಗುಡ್ ಅಣ್ಣ. ಏನಾದ್ರು ಇದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ ಯಾವ್ದು ಬರ್ಲಕ್ಕಣ, ವಿಡಿಯೋನ ಸ್ಕಿಪ್ ಮಾಡಿದ್ರೆ ಬರೋದು ಹೋಗ್ಬಿಡೋದು ವಿಡಿಯೋಗಳಲ್ಲಿ.
ನಾನು ನೋಡಿದೆ ಸಂಜೆನೆ 6 ಗಂಟೆಗೆ.
ಹೌದಾ?
ನೀನ್ ಸಬ್ಸ್ಕ್ರೈಬ್ ಮಾಡಿದ್ನಲ್ಲ.
ವಿಡಿಯೋ ನೋಡ್ತಾ ಇರ್ತೀರಲ್ಲ ಸಂತೆ.
HF whole black ಏನ್ ರೇಟ್ ಹೇಳಿದೆ?
ಇದು 60,000.
60,000. ಎಷ್ಟನೇ ಸೂಲು ಆಗೈತೆ ಐಡಿಯಾ ಗೊತ್ತಾ? ಎಷ್ಟನೇ ಸೂಲು? ಹಲ್ಲು?
ಹಾ, ಕಡಿಯಲ್ಲ, ಸವತ್ತೈತಿ.
ಕಡೆ ಹಲ್ಲು. ಲಾಸ್ಟ್ ಏನ್ ರೇಟ್ ಬಂದ್ರೆ ಬಿಡಂಗಿದ್ಯಮ್ಮ?
50ರ ಮೇಲೆ.
50ರ ಮೇಲೆ. ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಅಪ್ಪಾಜಿ?
8 ಲೀಟರ್.
ಹ್ಮ್ ಹ್ಮ್ ಇದು ಜರ್ಸಿ?
ಜರ್ಸಿ ಇದು ನಾವು ಇದನ್ನ 60,000 ಹೇಳ್ತೀವಿ.
ಓಕೆ, ಎಷ್ಟನೇ ಸೂಲೆಲ್ಲ ಐತಿ? ಹಾಲ ಗಬ್ಬ?
ಇವಾಗ ಇದ್ರೆ ಎರಡನೇ ಸೋಲಿಂದ.
ಹೌದಾ? ಇದು ಹಾಲ ಗಬ್ಬ?
ಗಬ್ಬ.
ಗಬ್ಬ. ಇನ್ನೆಷ್ಟು ದಿನ ಕಾಯ್ಬೇಕು?
ಇನ್ನು 15 ದಿನ.
15 ದಿನ. White and black patches HF. ಇದು ಹಾಲ ಗಬ್ಬ ಅಣ್ಣ?
ಗಬ್ಬ ಗಬ್ಬ.
ಇದು ಗಬ್ಬ. ಇನ್ನು ಇದನ್ನ ಎಷ್ಟು ದಿನ ಕಾಯೋದು?
ಎರಡು ಒಂದು ವಾರ.
ಎರಡು ಒಂದು ವಾರ. ಬ್ಲಾಕ್ ಇರುವಂತಹ ನಿಪ್ಪಲ್ಸ್. ಏನ್ ರೇಟ್ ಹೇಳಿದ್ರಿ ಅಣ್ಣ?
65.
65. ಲಾಸ್ಟ್ ಬಂದ್ರೆ ಏನ್ ಕೊಡಂಗಿಲ್ಲ?
54 ಹೇಳ್ತಾನೆ ವ್ಯಾಪಾರ.
ಅಪ್ಪಿ, ಏ ಚಿನ್ನ, ಬಂಗ ಇಲ್ಲಿ ನೋಡ. ಏನ್ ರೇಟ್ ಹೇಳಿದೆಮ್ಮ?
58.
58. ಹಿಡ್ಕೊಳ್ಳಮ್ಮ, ಮೈಕ್ ಕೇಳಿಸುತ್ತೆ.
ಚಾ ಕುಡಿದಿಲ್ಲ ಚಾ.
ತೊಡೆ ಗಿಡ ಭಾರಿ ಐತಿ. ಏನ್ ಕರು ಹಾಕೈತಾ?
ಇಲ್ಲ, ಗಬ್ಬ ಐತಿ.
ಗಬ್ಬ ಐತಿ. ಇನ್ನೆಷ್ಟ್ ದಿನ ಗಬ್ಬ ಕಾಯೋದು?
ಇನ್ನೊಂದು ವಾರ.
ಇನ್ನೊಂದ್ ವಾರ ಕಾಯ್ಬೇಕು. ಎಷ್ಟ್ ಲೀಟರ್ ಹಾಲು ಕೊಡೋದಮ್ಮ?
ಒಂದು 8 ಲೀಟರ್.
8 ಲೀಟರ್ ಹಾಲು ಕೊಡೋದು. ಹಾಲಿನ ಭರವಸೆ ಹೇಳ್ತಾರೆ. ಓಕೆ, ಒಂದ್ ಹೊತ್ತಿಗಲ್ಲ. ಎಷ್ಟನೇ ಸೂಲು ಹಲ್ಲಿದು?
ಫಸ್ಟ್ನೇ ಸೋಲು ಇದೆ.
ಓ ಸೂಪರ್. ಏನ್ ರೇಟ್ ಹೇಳಿದೆ ಅಪ್ಪಾಜಿ?
58.
ಸರಿ, ನಿಮ್ಮ ಹೆಸರು ಏನಂದ್ರಲ್ಲ?
ರಿಯಾಜ್.
ರಿಯಾಜ್ ಅವ್ರು ಹೇಳ್ತಿದ್ದಾರೆ. ಎಷ್ಟು ರೇಟ್?
58.
58. ಲಾಸ್ಟ್ ಬಂದ್ರೆ ರಿಯಾಜ್ ಏನ್ ರೇಟ್ ಕೊಡಂಗಿದ್ರಿ?
ಲಾಸ್ಟ್ 50.
50. Okay, nice. ಅಪ್ಪಾಜಿ, HF ತಂದಿದ್ಯಾ?
ಅಣ್ಣ.
ಹಾಲ ಗಬ್ಬನಮ್ಮ?
ಗಬ್ಬಣ ಗಬ್ಬ.
ಗಬ್ಬ.
ಎರಡಲ್ಲ ಎರಡಲ್ಲ ಐತಣ್ಣ.
ಒಳ್ಳೆ ಹಸು ಕೊಟ್ಟಿದ್ದೆ ಮೊನ್ನೆ, ಅದು ಯಾರು ಜಗಳೂರು ಕಡೆಯವರಿಗೆ.
ಹಾ ಹಾ, ಜಗಳೂರ್ ಒಯ್ದ್ರಣ್ಣ.
ಓಕೆ, ಹೌದೌದು.
ಇನ್ನು 20 ದಿವಸ ಟೈಮ್ ಐತಣ್ಣ.
20 ದಿವಸ ಆಯ್ತಾ? ಎಷ್ಟನೇ ಸೂಲು ಹಲ್ಲು ಹೇಳ್ಬಿಡು.
ಫಸ್ಟ್ ಇನ್ಸುಲ್ ಅಣ್ಣ, ಎರಡಲ್ಲ ಐತಿ.
ನೋಡಲ್ಲ, ನಮ್ ಸ್ನೇಹಿತ ಒಳ್ಳೆ ಹಸುಗಳು ಕೊಡೋ ನಿಟ್ಟಿನಲ್ಲಿ ತುಂಬಾ ಚೆನ್ನಾಗಿ ಹೊನ್ನಾಳಿಲಿ ತುಂಬಾ ಪರಿಚಯ ಮಾಡ್ಕೊಟ್ಟಿದೀನಿ ನೋಡಿ. ಎಷ್ಟ್ ಲೀಟರ್ ಹಾಲು ಕೊಡೋದಂದಮ್ಮ?
ಅಣ್ಣ, ಇನ್ನು ಚಚ್ಚಲ್ ಮಾಡ್ಕಣ.
ಚೊಚ್ಚಲ್ ಮಣಕ. ಓಕೆ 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 ಅಪ್ಪಿ, ನಂಬರ್ ಏನಾದ್ರು ಹೇಳ್ಬಿಡ್ ನೀ ನಂಗೆ.
ಅಣ್ಣ, 7829695165.
78, ಹಾ, ಓಕೆ, ಇನ್ನೊಂದ್ಸತಿ ಹೇಳ್ಬಿಡಪ್ಪ. ಓಕೆ. ಹ್ಮ್ ಹ್ಮ್ ಹೆಸರು ಹಂಗೆ ಊರು ಹೇಳ್ಬಿಡು.
7829695165. Basavanagouda ಅಣ್ಣ.
ಹಾ.
ನಮ್ದು ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ, ಅರಬಗಟ್ಟೆ ಅಂತ ಅಣ್ಣ.
ಓಕೆ, ಅಲ್ಲಿ ಏನಾದ್ರು ಹಸುಗಳು ಸಿಕ್ಕರೆ ಕಾಂಟ್ಯಾಕ್ಟ್ ಮಾಡ್ತಾರಮ್ಮ.
ಹಾ ಅಣ್ಣ, ಕಾಂಟ್ಯಾಕ್ಟ್ ಮಾಡ್ಲಿ.
ಓಕೆ ಅಣ್ಣ, ದೊಡ್ಡ ಜಾತಿ HF ಹಿಡ್ಕೊಂಡ್ ಬಂದಿರಿ, ಎಲ್ಲಿಂದ ಬಂದಿದ್ದು?
ಇದು ದಾವಣಗೆರೆ ತಾಲ ಅವ್ರಗಳ್ರಿ.
ಅವ್ರುಗಳದವ್ರಾ? ಅವ್ರಗಳ ಕಕ್ಕರ್ಗಳ. ಓಕೆ, ಏನ್ ರೇಟ್ ಹೇಳಿದ್ರಿ ಅಣ್ಣ?
ಇದು 75 ಹೇಳಿದ್ರಿ.
ಹಾ, 26. ಎಷ್ಟ್ ಲೀಟರ್ ಹಾಲು ಏನಾದ್ರು ಭರವಸೆ ಏನಾದ್ರು ಹೇಳ್ಬೋದಾ?
ಒಂದ್ 8.5 ಎಂಟದ್ರಿ.
ಇದು ಹಾಲ ಗಬ್ಬನ?
ಗಬ್ಬ ಐತ್ರಿ.
ಓಕೆ, ಸೂಲಲ್ಲಿ?
ಸೋಲು ಈಗ ಮೂರನೇದ್ರಿ.
ಹಾ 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 ಏನ್ ರೇಟ್ ಹೇಳಿದ್ರಿ ಅಣ್ಣ?
75 ಹೇಳಿದ್ರಿ.
75. ಲಾಸ್ಟ್ ಬಂದ್ರೆ?
70ಕ್ಕೆ ಬಂದ್ರೆ ಬಿಡ್ತಾವ್ರಿ.
ಓಕೆ, ದೊಡ್ಡ ಜಾತಿ ಹಸು ಸ್ನೇಹಿತರೆ, ಬ್ಲಾಕ್ ಆಗಿರುವಂತದ್ದು, ವೈಟ್ ಪ್ಯಾಚಸ್ ಇದೆ. ಅಣ್ಣ ಅವ್ರುಗಳದವರು. ಇದಕ್ಕೆ ನಾವು ತೆನೆ ಪರೀಕ್ಷೆ ಅಂತ ಕರಿತೀವಿ. ಹಾಲು ಪಲ್ಲು ಹಿಂಗಿದೆ ಜರ್ಸಿದು. ರೈತರು ನೋಡೋಕ್ಕಿಂತ ಮುಂಚೆ ತೆನೆ ಪರೀಕ್ಷೆ ಮಾಡಿ ತೊಟ್ಟು ಎಲ್ಲ ನೋಡ್ಕೊಳ್ತಾರೆ, ಗಂಟಿ ಗಿಂಟಿ ಇದಾವೆ ಅಂತೇಳಿ. ಹಾಲಿನ ನರ ಚೆನ್ನಾಗಿ ಬಂದಿದೆ ಅಣ್ಣವ್ರದ್ದು ಜರ್ಸಿ. ಹ್ಞೂನ್ರಿ, ನಮಸ್ಕಾರ ನಮಸ್ಕಾರ. ರೇಟ್ ಆತ್ರ?
ಆಯ್ತು, ಕೊಟ್ಟಿರಿ.
ಹಾ, ಕೊಟ್ರಾ? ಎಷ್ಟಕ್ಕೆ ರೇಟ್ ಆಯ್ತು ಅಣ್ಣ?
48.
48ಕ್ಕೆ ಆಯ್ತಾ ಜರ್ಸಿ? ಎಷ್ಟು ಸೂಲಲ್ಲಿ ಇತ್ತಣ್ಣ ಇದು?
ಈಗ ಕರ ಹಾಕದ್ ಎಳೆ ಕರ.
ಎರಡನೇ ಕರ. ಓಕೆ, ಕರಡೆ ಹಾಲು ಎಷ್ಟು ಲೀಟರ್ ಕೊಡೋದಣ್ಣ ಹಾಲು?
ಕಡಿಯಲ್ಲ.
ಚೆನ್ನಾಗಿದೆ, ಶೈನ್ ಇದೆ.
ಅದು 6 ಲೀಟರ್ ಕರ್ತಾರಣ್ಣ ಚೇತಲ್.
Very good, very good, super ಆಗಿದೆ.
ಸೋಲ್ಡ್ ಔಟ್ ಆಗಿದೆ ಸ್ನೇಹಿತರೆ ಇದು. ನಿಮ್ಮ ಹೆಸರು?
ನಾಗರಾಜ್.
ನಾಗರಾಜ್, ಜರ್ಸಿ ಖರೀದಿ ಮಾಡಿರಿ.
ಹ್ಞೂ ರೀ.
ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅಂತ ಹೇಳಿದಾರೆ?
ಇವ್ರು ಒಂದ್ 6 ಲೀಟರ್ ಕೊಡ್ತೈತೆ ಅಂತ ಹೇಳ್ಯಾರ.
6 ಲೀಟರ್. ಎಷ್ಟನೇ ಸೂಲ್ ಅಂತ ಹೇಳಿದ್ರು?
ಎರಡನೇ ಸೋಲು.
ಎರಡನೇ ಸೂಲು. ಓಕೆ ಓಕೆ. ಕಡೆ ಹಲ್ಲ ಎಷ್ಟನೇ ಹಲ್ಲು?
ಇದು ಆರಲ್ಲಿ ಇದೆ.
6 ಹಲ್ಲು. ಓಕೆ. ಯಾವೂರಿಂದ ಬಂದಿದ್ ನೀವು?
ನಾವು ಇಲ್ಲಿ ದೇವಗಿರಿ ಹತ್ರ ಕೋಳೂರು.
ಹ್ಮ್ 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 ಆಮೇಲೆ ಈ ಕಡೆ ನಿಪ್ಪಲ್ ದೊಡ್ಡ ನಿಪ್ಪಲ್ ಐತ್ರಲ್ರಿ, ಕೊಡೋದಾ? ತಡ್ರಿ ತಡ್ರಿ, ಮಾತಾಡೋಣ ತಡ್ರಿ. ಹಂಗಾದ್ರೆ ಏ ಮಾತಾಡೋಣಪ್ಪ, ಏನಾಗಲ್ಲ. ಇದು ಜಾಸ್ತಿ ಚೆನ್ನಾಗೈತಿ.
ಹಾ, ಕೊಡೋದು.
ಕೊಡೋದು. ಏನ್ ರೇಟ್ ಹೇಳಿದ್ರಿ?
62.
ನಮ್ಮ ಅಣ್ಣ 62 ಹೇಳ್ತದೆ. ಏನ್ ಹೆಸರು ನಿಮ್ದು?
ಮಲಿಕ್.
ಮಲ್ಲಿಕ್ ಭಾಯ್. 62, 62 ಸಾಟ್ಬೋದು.
ಸಾಟ್ಬೋದು.
ಎಷ್ಟ್ ಲೀಟರ್ ಹಾಲು ಕೊಡ್ಬೋದು ಮಲ್ಲಿಕ್?
7.5 ಐತಿ.
ಹಾ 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 7.5 ಒಂದ್ ಹೊತ್ತಿಗೆ.
ಹಾ, ಒಂದು
7 ಲೀಟರ್ ಅಂದ್ರೆ 15 ಲೀಟರ್ ಭರವಸೆ ಕೊಡ್ತಾರೆ ಮಲ್ಲಿಕ್. ರೇಟ್ ಏನ್ ಹೇಳಿದ್ರಿ ಮಲ್ಲಿಕ್?
62 ಹೇಳಿ.
Okay, nice. ಏನ್ ರೇಟ್ ಬಂದ್ರೆ ಕೊಡಂಗಿದ್ಯಪ್ಪ?
58 ಕೊಡ್ತಾರೆ.
58. ಯಾವ ಊರಿಂದ ಮಲ್ಲಿಕ್? ಹಾವೇರಿ. ಸೇಲರಾ? ಸೇಲರ್ ಆದ್ರೆ ನಂಬರ್ ಹೇಳ್ಬೋದಾ? ಹೇಳಿ ಬಸ್.
9739 2099 41.
9739 2099 41. ಇದು ನಮ್ಮ ಮಲ್ಲಿಕ್ದು ಫೋನ್ ನಂಬರ್. ಹಾವೇರಿ ಮಂದಿ ಇದಾರಪ್ಪ, ಅವ್ರ ಹತ್ರ ಹಸುಗಳು ಇದ್ರೆ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಥವಾ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. Thank you, thank you so much Malik.
Sahiwal ಅಂತ.
ಹಾ, ಸಾಯಿವಾಲಿಗೆ ಹತ್ರ ಇರುವಂತದ್ದು.
ಸಾಹಿವಾಲ್.
ಜಬರ್ದಸ್ತ್ ಆಗಿ ಬ್ರೀಡ್ ಖರೀದಿ ಮಾಡಿರಿ.
ಹಾ, ಕ್ರಾಸ್ ಆಗೈತಿ.
ಅದೇ ಅದೇ ಆಗ್ಲಿ. ಕ್ರಾಸಿಗ. ಆಮೇಲೆ ಎಷ್ಟ್ ಲೀಟ್ರು? ಸರಿಯಪ್ಪ ನೋಡೋಣ.
ಅವ್ರು 7 8 ಹೇಳ್ಯಾರಪ್ಪ.
ಹಾ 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 ಆಯ್ತು ಆಯ್ತು ಆಯ್ತು.
8 ಲೀಟರ್ ಮಟ್ಟ ಕೊಡ್ತೈತ್ರಿ.
ಆಯ್ತ್ರಪ್ಪ, ಐತಿ. ನೀವು ಲಾಸ್ಟ್ 8 ಲೀಟರ್ ಭರೋಸೆ ಇಲ್ದಿದ್ದು 6ರಿಂದ 7 ಅಂದ್ರು ಕೂಡ ಪ್ರಾಬ್ಲಮ್ ಇಲ್ಲ, ಚೆನ್ನಾಗೈತಿ. 4 ಮಲೆಗಳು ನೋಡ್ರಿ ಇಲ್ಲಿ, ಸಮ ಸಮ ಮಲೆ. ಯಾಕಂದ್ರೆ ಸೂಲ್ ಇದು ಒಂದೋ ಎರಡು ಸೂಲ್ ಆಗಿರ್ತತಿ ಇದು.
ಎರಡನೇ ಸೂರು.
ಹಾ, ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಎರಡನೇ ಸೂಲ್. ಯಾಕಂದ್ರೆ ತೀರಾ ಸೂಲ್ ಮೇಲ್ ಹೋಗಿತ್ತಂದ್ರೆ ನಿಮ್ ತೊಟ್ಟುಗಳು ವಾರ ಇದಾಗಿರ್ತಾವ. ಹಾಲಿನ ನರ ಅವೆಲ್ಲ ಅಬ್ಸರ್ವ್ ಮಾಡಿದ್ರ ನೋಡ್ರಿ, ಲೈಟ್ ನೋಡ್ರಿ, ಹಾಲಿನ ನರ ಹಂಗೆ ದೊಡ್ಡದೈತಾ?
ಹಾ, ನರ ಚಲೋ ಐತದಲ್ರಿ. ಹಾ, ಆ ಕಡೆ ದೊಡ್ಡದೈತ್ರಿ. ಹಾ
ಉರೆ ಉರೆ ಇಷ್ಟು ದಪ್ಪ ಉರೆ ಐತಿ ಅಂದ್ರೆ ಅದ್ರ ಮೇಲೆ ಡಿಪೆಂಡ್.
ಹಾ, ಹಾಲು ಇಂತದ್ರಿ.
ಆಮೇಲೆ ಶೈನ್ ಐತಿ, ಶೈನ್ ಇರ್ಬೇಕು ಯಾವತ್ತು ಹಸು ನಾವ್ ತಗೊಂಡಾಗ ಶೈನ್. ನಿಮ್ಗೆಲ್ಲ ನಾವೆಲ್ಲ ಹೇಳ್ಕೊಡೋದಲ್ಲ ಯಜಮಾನ್ರು.
ಚರ್ಮ ದಪ್ಪ ಇರಬಾರ್ದು.
ಹೌದು, ನಾವೆಲ್ಲ ಹೇಳ್ಕೊಡೋದಲ್ಲ, ಯಜಮಾನ್ರಿಗೆ ಗೊತ್ತಿರ್ತದ ಬಿಡ್ರಿ.
ಅದೇ ಅದೇ.
ಒಳ್ಳೇದು. ಹೆಂಗೆ ಒಯ್ಯಕ್ ಏನೋ ತಂದಿದ್ರ?
ಹಾ, ಅವ್ರದ ಗಾಡಿ ಇಳಿಸ್ಕೊತ್ರಿ.
ಹಂಗ ಸರಿ ಇಲ್ಲ, ಹಂಗ ಸರಿ ಇಲ್ಲ.
ಮಾಲಕರ್ದ ಇಳಿಸ್ಕೊತ್ರಿ, ಅಲ್ಲೇ ದಾರ್ಯಾಗ ಐತ್ರಿ.
ಅಪ್ಪಿ, ಹೋದ್ವಾರ ಹೊನ್ನಾಳಿಗೆ ಹುಡುಕಿದ್ದಿ ನೀನು, ಅಲ್ಲೊಂದ್ ಯಾವ್ದೋ ಜರ್ಸಿ ತಗೊಂಡಿಲ್ಲ?
ಇಲ್ಲ ಇಲ್ಲ ರೀ, ಇಲ್ಲೇ ಅಲ್ರಿ, ಇಲ್ಲ ರೀ.
ಇಲ್ಲೇನಾ? ಓಕೆ ಓಕೆ.
ಇಲ್ಲ ಇಲ್ಲ.
ಹಾ, ಹೊನ್ನಾಳಿಗೂ ಸಿಕ್ಕಿದ್ರು ಸಾಹೇಬ್ರು.
ಹೋದ್ವಾರ ನಿಮ್ಮದು ವಿಡಿಯೋದ ನೋಡಿದ್ವಿ, ಅದನ್ನ ಹೇಳಕತ್ತಿದ್ವಿ ಅವ್ರಿಗೆ.
ಹಾ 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 ಬನ್ರಿ ಬನ್ರಿ ಬನ್ರಿ, ಒಳ್ಳೇದಾಗ್ಲಪ್ಪ. ಅಣ್ಣವ್ರದ್ದು ಇನ್ನೊಂದು HF body ಇದೆ, ಬ್ಲಾಕ್ ಮತ್ತೆ ವೈಟ್ ಪ್ಯಾಚಸ್. ಇಲ್ಲಿ ನೋಡಿ ತೆನೆ ಇದೆ. ಮೋಸ್ಟ್ಲಿ ಎಷ್ಟನೇ ಹಲ್ಲಲ್ಲಿ ಐತಣ್ಣ?
ಈಗ ಕಡಿಯಲ್ಲ ಅಣ್ಣ, ಅದು ಎಳ್ಳೆ ಕರ.
ಎರಡನೇ ಕರ ಕಡೆ ಹಲ್ಲು. ಎಷ್ಟ್ ಲೀಟರ್ ಹಾಲು ಕೊಡೋದು?
ಮಾಡ್ಕ 12 ಲೀಟರ್ ಕರದ್ರಿ.
ಓಹೋ ಹೋ ಹೋ, ಸೂಪರ್ ಸೂಪರ್. ಏ ಜಬರ್ದಸ್ತ್ HF. ಇದು ಸೋಲ್ಡ್ ಔಟ್ ಆತ ಇನ್ನೂ ಇಲ್ಲ?
ಇಲ್ಲ ಇಲ್ಲ, ಆಫರ್ ಆಗಿಲ್ಲ, ನಡೀತೈತೆ.
ಹೌದಾ? ಏನ್ ರೇಟ್ ಹೇಳ್ಬಿಟ್ರಿ ಇದು?
ಅದಕ್ಕೆ 95 ಲಾಸ್ಟ್ ಹೇಳ್ತದ.
95 ಲಾಸ್ಟ್ ಹೇಳ್ತಾ ಇದ್ರಿ. ಚೆನ್ನಾಗಿದೆ.
ಓ, ಹೆಣ್ಗರನ ಗಂಡ್ಗರನ?
ಮುಡಿಕರ ರೀ.
Okay okay okay. ಎಷ್ಟು ದಿನ ಆಯ್ತು ಮರಿ ಹಾಕಿ?
ರಾತ್ರಿ ಆಗೈತಿ.
ಓ, ರಾತ್ರಿ ಹಾಕಿದ್ದೆ. ಎಷ್ಟನೇ ಸೂಲು ಇತ್ತಿದು?
ಎರಡನೇ ಸುಲ್ರಿ.
ಎರಡನೇ ಸೂಲು. ಹಲ್ಲು?
ಅವ್ರಿ ಅಲ್ಲಿ ಕಡೆಯಲ್ಲ ಐತ್ರಿ.
ಹಲ್ಲುನಾ? ಕಡೆ ಹಲ್ಲು. ಎಷ್ಟು ಲೀಟರ್ ಹಾಲು ಕೊಡ್ಬೋದು ಅಪ್ಪಾಜಿ?
ಫಸ್ಟ್ನೇ ಗ್ರಹಣ 6 6.5 ಹಿಂಡೈತ್ರಿ.
ಹಾ ಹಾ ಹಾ, ಸೂಪರ್. ಯಾವ ಊರಿಂದ ಬಂದಿದ್ದ ಅಪ್ಪಾಜಿ?
ಹಸ್ವಿಂದ ಬಂದೈತ್ರಿ.
ಹಾಸ್ಬಾಯಿಂದ. ಕಳೆದ ಬಾರಿ ಸಿಕ್ಕಿದ್ರಿ ಅಲ್ಲ ನಂಗೆ ಹಾಸ್ಬಾಯಿ.
ಹಾ ಹಾ ಹಾ
ಓಕೆ, ಏನಾದರೂ ಸಿಗ್ಬೋದು ಹೇಳ್ಬಿಡ್ರಿ.
ಹಾ. 78 92 46 08 00.
7892460800. ಯಾವ ಊರು?
ಹಂಸಸ್ವಾಮಿ.
ಹಂಸಬಾವಿ. ನಿಮ್ಮ ಹೆಸರು ಇನ್ನೊಂದ್ಸತಿ ಹೇಳ್ಬಿಡ್ರಿ.
ಫೈರೋಜ್.
Feroz Bhai. Okay okay, nice. Full white. ಏನೇ ಬರ್ರಿ, ತರ್ರಿ ತರ್ರಿ ತರ್ರಿ. ಹಾ, ಏ ದೃಷ್ಟಿ ಆಗಲ್ ಬಿಡ್ರಿ.
ಕಟಾವ ಏನಾಗುತ್ತೆ?
ಸ್ನೇಹಿತರೆ, ಇದು ನೋಡ್ರಿ, ತೊಟ್ಟು ತೆನೆ. ಏ, ಇದು ಫಸ್ಟ್ ಸೂಲ್ ಅನ್ಸುತ್ತೆ.
ಫಸ್ಟ್.
ಹಾ, ಅದಕ್ಕೆ ನೋಡಿದ್ರೆ ಗೊತ್ತಾಗುತ್ತೆ ಫಸ್ಟ್ ಸೂಲ್ ಇದು. White.
ಹಂಗೆ
Okay okay okay. First ಸೂಲು. ಏನ್ ರೇಟ್ ಹೇಳಿದ್ರೆ ಇದು ಏನು?
ಅಣ್ಣ, ಇದಕ್ಕೆ 40,000 ಹೇಳಿದ್ವಿ.
ಹ್ಮ್ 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 ಕರು ಇದ್ರದೆ ಹೆಣ್ಗರಣ?
ಹಾ, ಓರಿಕರು ಓರಿಕರು. 3 ದಿವಸ ಆಯ್ತು ಕರು ಹಾಕಿ.
ಓಕೆ, ಎಷ್ಟು ಲೀಟರ್ ಹಾಲು ಕೊಡ್ಬೋದು ಇದು?
ಒಂದು 5-5 ಬರ್ತೈತೆ ಅಣ್ಣ ಇವಾಗ, ಫಸ್ಟ್ ಮಣ್ಕಾಲ.
Okay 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 okay, nice.
German breed ಇದು.
German breed, ಅದೇ ತುಂಬಾ ರೇರ್ ರೀ ಬರೋದು.
ಹಾ, ಸಿಗಲ್ಲ, ಹುಡುಕಿದ್ರು ಸಿಗಲ್ಲ.
ಜರ್ಮನ್ ಬ್ರೀಡ್ ಸಿಗೋದು ರೇರ್. ಜರ್ಮನ್ ಬ್ರೀಡ್ ಅಲ್ಲಿ ಕ್ರಾಸ್ ಅಡ್ಡಿ ಇಲ್ಲ, ಬಟ್ ಇದು ಬಂದಿತ್ತಲ್ಲ ಒಂದಾದ್ರು ನೋಡ್ತಾ ಇದ್ವಿ ರಾಣೆಬೆನ್ನೂರು ಅಂತ ಹೇಳಿದ್ರೆ ನಿಮ್ಮ ನಂಬರ್ ಸ್ವಲ್ಪ ಡೀಟೇಲ್ ಕೊಡಕ್ಕಾಗತ್ತಾ?
ಹಾ ಹಾ, ಹೇಳ್ತೀನಿ.
ಹೇಳ್ಬಿಡ್ರಿ, ನಂಬರ್ ಹೇಳ್ಬಿಡ್ರಿ.
6363 97 3131.
6363 97 3131. ಸ್ನೇಹಿತರೆ, ಇದು ನಮ್ಮ ಹುಡುಗನ ನಂಬರ್ ಇದೆ, ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ.
ಭದ್ರಾವತಿ.
ಭದ್ರಾವತಿ ಮೂಲ, ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಹೇಳ್ತಾರೆ. ಇನ್ನು ಹಸುಗಳು ಇದಾವೆ ಮನೆಗೆ?
ಮನ್ಯಾಗ ಅದಾವ್ರಿ, ಇನ್ನೂ ಎರಡು ಅದಾವ.
ಹೌದಾ? ಕೊಡೋದಾದ್ರೆ ಇವೆಲ್ಲ ನಿಮ್ ಮನೆಗ್ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕು, ಹೆಂಗ?
ನೀವು ಹಾವೇರಿಗೆ ಬಂದು ದೇವಿ ಹೊಸೂರ್ ಅಂತ ಕೇಳಿದ್ ಯಾರಾದ್ರೂ ಹೇಳ್ತಾರೆ.
ಓಕೆ, ಫೋನ್ ನಂಬರ್ ಏನಾದ್ರು ಹೇಳಕ್ಕಾಗತ್ತಾ?
ಹೇಳ್ತೇನ್ರಿ.
ಹೇಳ್ರಿ.
74 06 28 72 59.
74 06 28 72 59. ಇದು ಅಣ್ಣವ್ರದ್ದು ನಂಬರು.
ಹಾ.
ಹಸುಗಳು ಬೇಕು ಅಂದ್ರೆ ಅಣ್ಣರು ಕಾಂಟ್ಯಾಕ್ಟ್ ಮಾಡ್ಬೋದ್ರಪ್ಪ ನೀವು.
ವ್ಯಾಪಾರ
ಹಾ, ಹೇಳ ಹೇಳ, ನೀ ಹೇಳಪ್ಪ.
60 30 ರೂಪಾಯಿ ಮಾಡ್ಲೇನ? ಹಾ, 55 ಕೊಟ್ಟು ಇಲ್ಲ, 28 ಹಿಡ್ಕೊಂಡ್ ಹೋಗೋಣ.
ಹಾ ಸರಿ, ಯಾಕೆ ವ್ಯಾಪಾರ ಆಗಕ್ಕೊಲ್ದ ಅಂತ ಬಿಡ್ರಿ ಯಜಮಾನ್ರ. ಏನ್ ಹೆಸರು ನಿಮ್ದು?
ಹನುಮಂತಪ್ಪ.
ಯಾವ್ರು?
ಆ ಮೋಟೆ ಬೆನ್ನೂರ್.
ಆಡೇ ಇದು ವಾಯ್ಸ್ ಧ್ವನಿ ಬಂದ್ರೆ ಹೆಂಗ್ ಬರ್ಬೇಕು? ಹಸುಗಳು ಎಷ್ಟು ವರ್ಷದಿಂದ ಕೊಡಿಸ್ತಾ ಇದೀರಿ? ಎಷ್ಟು ವರ್ಷದಿಂದ ಹಸುಗಳನ್ನ ಕೊಡಿಸ್ತಾ ಇದೀರಿ?
ನಾನು ಸಣ್ಣ ಹುಡುಗರ ತಲೆಯಲ್ಲಿ ಮಾಡಕತ್ತಾನೆ.
ಆದ್ರೆ ಭಾರಿ ಕೆಲಸ. ನಿಮ್ ಫೋನ್ ನಂಬರ್ ಏನಾದ್ರು ಐತ್ರ?
ಆ ಫೋನ್ ನಂಬರ್ ಐತಿ, ನಾ ತಕೊಳಕ್ ಬರೋಲ್ರಿ.
ಅಜ್ಜ, ಇರ್ಲಿ ಬಿಡ್ರಿ, ಪರವಾಗಿಲ್ಲ.
ಇವ್ರ ಕಡೆ ಐತಿ ನೋಡ್ರಿ.
ಹಾ, ಏ ಅದೇ ಒಂದು ಪ್ರಕಾಶ್, ಯಾವ ತಳಿ ಇದು?
ಪ್ರಕಾಶ್ ಅಂತ. ಜವಾರಿ ತಳಿ.
ಜವಾರಿ ತಳಿ.
ಹಾ.
ಹಾಲ ಗಬ್ಬಪ್ಪ?
ಡಬ್ಬ ಐತ್ರಿ ಆತ.
ಗಬ್ಬೈತಿ.
ಎಷ್ಟು ಲೀಟರ್ ಹಾಲು ಕೊಡುವಂತದ್ದು?
4 ಲೀಟರ್ ಅಂತಿದ್ರೆ.
4 ಲೀಟರ್. Okay okay. ಅಣ್ಣರು 1 ಲೀಟರ್ ಜಾಸ್ತಿ ಹೇಳಿದ್ರು. ಎಷ್ಟು ಸೂಲಲ್ಲಿ ಐತಿದು?
ಒಂದೇ ಸೋಲ್ರಿ ಈಗ.
ಒಂದನೇ ಸೂಲು, ಒಂದನೇ ಸೂಲು. ಹಲ್ಲು?
ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲು. ಅಪ್ಪ, ಏನ್ ರೇಟ್ ಹೇಳಿದ್ರಪ್ಪ?
ಸರಿ ಸರಿ, ಮುಗ್ದಾರ ಮುಟ್ಬೇಡ ಹಂಗ.
ಹಾ, ಅದು ಯೂಟ್ಯೂಬ್ ನಮ್ದು ವಿಡಿಯೋ ಚಾನಲ್ಗೆ.
ಹಂಗೆ ಮುಟ್ಬೇಡ ಮುಟ್ಬೇಡ ಹಂಗ. ಹೋರಿ.
ಏನ್ ರೇಟ್ ಹೇಳಿದ್ರಿ?
ಇದಕ್ 36,000 ಹೇಳಿದ್ರಿ.
ಹಾ ಸರಿ, ಏನ್ ರೇಟ್ ಬಂದ್ರೆ ಕೊಡಂಗಿದ್ದೀರಿ?
ಇದು 1,000 ಹೆಚ್ಚು ಕಮ್ಮಿ ಒಂದ್ 32 ಬಂದು ಕೊಡ್ತಾವ ನೋಡ್ರಿ.
ಹಾ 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 ಮಾಡಿದ್ರ ನೀವು? ಹಿಡ್ಕೊಳ್ರಿ, ನಮ್ಮ ಯಜಮಾನ್ರು ಬಂದಾರ ಹಸು ಖರೀದಿ ಮಾಡಕ್ಕೆ. ಏನ್ ಹೆಸರು ನಿಮ್ದು ಅಣ್ಣ?
ಉಮೇಶ್ ಕುಡ್ಗುಂದ.
ನಿಮ್ದು ಯಜಮಾನ್ರ ಹೆಸರು? ಓಕೆ, ಹಸು ಮಾರಾಟ ಮಾಡಿದ್ರ ಖರೀದಿ ಮಾಡಿದ್ರ?
ಖರೀದಿ ಮಾಡಿ.
ಓಕೆ ಓಕೆ, ಯಾವ ಊರು ನಿಮ್ದು?
ಧಾರವಾಡ.
ಧಾರವಾಡದಿಂದ ಬಂದಿರಿ? ಹುಬ್ಳಿ ಧಾರವಾಡ ಆ ಕಡೆ ಆ ಕಡೆ ಹಸು.
ಇನಾಮಂಗಲ ಐತಲ್ರಿ.
ಹಾ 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 ಒಳ್ಳೇದಪ್ಪ.
ಇನಾಮಂಗಲದಿಂದ 3 ಕಿಲೋಮೀಟರ್.
ನೋಡ್ರಿ, ನಾವು ಹಸುಗಳು ವಿಡಿಯೋ ಮಾಡ್ತಿರ್ತೀವಿ. ಹಾ ಸರಿ, ಬರ್ರಿ ಬರ್ತೀವಿ ಬರ್ತೀವಿ. ಏನ್ ಯಾವ ಬ್ರೀಡ್ ಇದು? ಯಾವ ತಳಿ?
ಸಾಯಿವಲ್ಲ.
ಸಾಹಿವಾಲ. ಎಷ್ಟನೇ ಸೂಲಲ್ಲಿ ಇತ್ತಣ್ಣ?
ಇದು ಮೂರನೇ ಸುಳ್ಳು.
ಮೂರನೇ ಸೂಲು, ಸಾಹಿವಾಲ. ಹಾಲ ಗಬ್ಬನ ಈಗ?
ಬರ್ರಿ.
ಹಾಲು ಹಾಲು ಎರಡು ಐತಿ.
ಗಬ್ಬ ಐತ್ರಿ.
ಇನ್ ಎಷ್ಟು ದಿನ ಕಾಯ್ಬೇಕು?
ಇನ್ನ 3-3.5 ತಿಂಗಳು ಕಾಯ್ಬೇಕು.
ಏನ್ ರೇಟ್ ಹೇಳಿದ್ರಿ ಅಣ್ಣ?
ಇದು
50, 45. ಸಾಹಿವಾಲ. ಹಾಲಿನ ನರ ಎಲ್ಲ ನೋಡ್ಕೊಳ್ರಪ್ಪ. ನಮ್ಮ ಅಣ್ಣ ಯಾವ ಊರಿಂದ ಬಂದಿದ್ದಣ್ಣ? ಸಂಕ್ಲಿಪುರ. ಸೇಲರ ರೈತರಣ್ಣ?
ರೈತರು.
ರೈತರು, ಸರಿ. ನಿಮ್ ನಂಬರ್ ಏನಾದ್ರು ಹೇಳ್ತೀರಾ? ಏನಾದ್ರು ಸೇಲ್ ಆಗ್ಲಿಲ್ಲ ಅಂದ್ರೆ ಮನೆಗೆ ಏನಾದ್ರು ಕಟ್ ಒಯ್ದ್ರೆ ಹೇಳ್ಬಿಡ್ರಿ ನಂಬರ್.
ನಂಬರ್ 85 46 95 98 57.
ಹಾ, 85 46 95 98 57. ಓಕೆ, ನಮ್ಮ ಅಣ್ಣವ್ರ ನಂಬರು. ಯಾವ ಊರು?
Sanklipura,
Sanklipura. Okay, Haveri district, Kundgol taluk.
Kundgol taluk, Dharwad ಜಿಲ್ಲಾ.
Okay okay.